ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ 23ನೆಯ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ, ಮೇರಿ ಮಾತೆಯನ್ನ ಕಥೋಲಿಕರು ಆರಾಧಿಸುತ್ತಾರೆಯೇ? ಈ ಪ್ರಶ್ನೆಗೆ ಉತ್ತರ ಹುಡುಕುತ್ತಾ ಹೊರಟ ಒಬ್ಬ ಅಕಥೋಲಿಕ. ಈ ಕಥೋಲಿಕ ಕ್ರೈಸ್ತರು ಜಪಸರ ಎಂಬ ಪ್ರಾರ್ಥನೆಯನ್ನ ಹೇಳುತ್ತಾ ತಮ್ಮ ಸಮಯವನ್ನ ವ್ಯರ್ಥ ಮಾಡುತ್ತಿದ್ದಾರೆ. ನಜರೇತಿನ ಆ ಸಾಧಾರಣ ಹೆಣ್ಣು ಮರಿಯಳಿಗೆ ಏಕೆ ಇಷ್ಟು ಪ್ರಾಮುಖ್ಯತೆಯನ್ನು ನೀಡುತ್ತಿದ್ದಾರೆ? ಆ ಮರಿಯಳಲ್ಲಿ ಯಾವ ಶಕ್ತಿಯೂ ಇಲ್ಲ. ಇವರು ಆಕೆಯನ್ನ ಯಾಕೆ ಆರಾಧಿಸುತ್ತಾರೆ ಎಂದು ಒಂದು ಕಥೋಲಿಕ ದೇವಾಲಯಕ್ಕೆ ಹೋದ. ಅಲ್ಲಿ ಅವನು ಹಲವಾರು ಪ್ರತಿಮೆಗಳನ್ನು ಕಾಣುತ್ತಾನೆ, ವಿವಿಧ ಸಂತರುಗಳ ಪ್ರತಿಮೆಗಳು. ಆದರೆ ಈ ಕಥೋಲಿಕ ಕ್ರೈಸ್ತ ಕೇಳಿಸಿಕೊಂಡಂತೆ ಯಾರೂ ಕೂಡ ಸಂತರನ್ನ ಪೂಜಿಸುತ್ತಿರಲಿಲ್ಲ, ಮರಿಯಳನ್ನ ಆರಾಧಿಸುತ್ತಿರಲಿಲ್ಲ. ಬದಲಾಗಿ ಅವರು ಒಂದು ಬಿಳಿ ರೊಟ್ಟಿಯನ್ನ ಆರಾಧಿಸುತ್ತಿದ್ದರು. ಯಾವ ರೊಟ್ಟಿ? ಸಾಧಾರಣ ಗೋಧಿಯ ರೊಟ್ಟಿ. ನಾನೇ ಜೀವದಾಯಕ ಎಂದು ಕ್ರಿಸ್ತ ಹೇಳಿದ ರೊಟ್ಟಿ. ಕಥೋಲಿಕ ಗುರುಗಳು ಬಲಿಪೂಜೆಯಲ್ಲಿ ಆಶೀರ್ವದಿಸಿದ ಬಿಳಿ ರೊಟ್ಟಿ. ಕಥೋಲಿಕರು ಕ್ರಿಸ್ತನನ್ನ ಪ್ರತೀಕಿಸುವ ರೊಟ್ಟಿಯನ್ನ, ಅದರಲ್ಲೂ ಕೂಡ ಕ್ರಿಸ್ತರ ಪ್ರಸನ್ನತೆ ಇರುವ ಆ ಪವಿತ್ರ ಪರಮ ಪ್ರಸಾದವನ್ನ ಮಾತ್ರ ಆರಾಧಿಸುತ್ತಿದ್ದರು. ಹಾಗಾದರೆ ಈ ಅಕಥೋಲಿಕನ ಮನಸ್ಸಿನಲ್ಲಿದ್ದಂತಹ ಪ್ರಶ್ನೆ ಯಾವುದು? ಮೇರಿ ಮಾತೆಯನ್ನ ಕಥೋಲಿಕರು ಆರಾಧಿಸುತ್ತಾರೋ? ಅಂದು ಅವನಿಗೆ ಅರ್ಥವಾಗಿತ್ತು, ಮೇರಿ ಮಾತೆಯನ್ನ ಕಥೋಲಿಕ ಕ್ರೈಸ್ತರು ಆರಾಧಿಸುವುದಿಲ್ಲ, ಬದಲಾಗಿ ಮೇರಿ ಮಾತೆಗೆ ಅವರು ಗೌರವವನ್ನ ಕೊಡುತ್ತಾರೆ. ಯಾವ ರೀತಿಯ ಗೌರವ? ಯೇಸುವನ್ನ ಹೊತ್ತ ಉದರ ಧನ್ಯವಾದುದು ಎಂದು ಮರಿಯಳನ್ನ ನಮೋ ಮರಿಯ, ನಮೋ ಮರಿಯ ಎಂದು ಹೊಗಳುತ್ತಿದ್ದರು. ಆಕೆಯನ್ನ ಆರಾಧಿಸುತ್ತಿಲ್ಲ, ಬದಲಾಗಿ ಆಕೆಯನ್ನ ಹೊಗಳುತ್ತಿದ್ದಾರೆ. ದೇವರ ತಾಯಿ ಮರಿಯಳೇ, ನಮಗಾಗಿ ಪ್ರಾರ್ಥಿಸಿರಿ ಎಂದು ಕೊಂಡಾಡುತ್ತಿದ್ದರು. ಈ ಅಕಥೋಲಿಕ ಕ್ರೈಸ್ತ ತನ್ನ ತಪ್ಪನ್ನ ಅರಿತುಕೊಂಡು ಮಾತೆ ಮರಿಯಳನ್ನ ತನ್ನ ತಾಯಿಯಾಗಿ ಸ್ವೀಕರಿಸುತ್ತಾನೆ. ಅವರೇ ಶ್ರೀಯುತ ಸೆಬಾಸ್ಟಿನ್ ದಾಸ್ ಮೈಸೂರಿನವರು. ಪ್ರಿಯರೇ, ಮಾತೆಯ ಮುಖಾಂತರ 10 ಹಲವಾರು ವರದಾನಗಳನ್ನು ಪಡೆದುಕೊಂಡಿದ್ದೇನೆ. 20 ವರ್ಷ ಅಕಥೋಲಿಕನಾಗಿದ್ದ ನನ್ನನ್ನು ಮಾತೆ ಮರಿಯಮ್ಮ ನಿಜ ಭಕ್ತಿಯ ಕಡೆಗೆ ಸೆಳೆದುಕೊಂಡರು. ಇಂದು ನಾನು ತಾಯಿಯ ಭಕ್ತ ಎಂದು ಹೇಳಿಕೊಳ್ಳುತ್ತಾರೆ. ಪ್ರಿಯರೇ, ನಮೋ ಮರಿಯ ಎಂದು ಹೊಗಳುವ ಆ ಭಕ್ತನ ಜೊತೆಗೆ ಸೇರಿ ನಾವು ಕೂಡ ಮಾತೆ ಮರಿಯಳನ್ನ ಗೌರವಿಸೋಣವೇ. ಆಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.